ಸರ್ವೋನ್ನತನೂ ಮಹೋನ್ನತನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 3ನೇ ವಚನ. ಯಾರೂ ತನ್ನ ಯೋಗ್ಯತೆಗೆ ಮೀರಿ ತನ್ನನ್ನು ಭಾವಿಸಿಕೊಳ್ಳದೆ ನ್ಯಾಯವಾದ ಅಭಿಪ್ರಾಯದಿಂದ ತನ್ನನ್ನು ಭಾವಿಸಿಕೊಳ್ಳಬೇಕು. ದೇವರ ಪ್ರಸನ್ನತೆಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಸ್ವಸ್ಥಚಿತ್ತತೆ ಅವಶ್ಯವಾಗಿದೆ. ಆತ್ಮಿಕವಾಗಿ ಸ್ವಸ್ಥ ಚಿತ್ತತೆ ಎನ್ನುವುದು ಒಂದು ರೀತಿಯಲ್ಲಿ ದೀನತೆಯನ್ನು ಸೂಚಿಸುತ್ತದೆ. ದೀನತೆಗೆ ವಿರುದ್ಧವಾದಂತಹ ಪದ ಹೆಮ್ಮೆ, ಗರ್ವ, ದುರಹಂಕಾರ. ಇವು ದೀನತೆಯ ವಿರೋಧದ ಗುಣಗಳಾಗಿವೆ. ಈ ಲೋಕದಲ್ಲಿ ಜೀವಿಸುವುದಕ್ಕಾಗಿ ದೇವರು ನಮ್ಮನ್ನು ಆತ್ಮಿಕವಾಗಿ ಮತ್ತು ಲೌಕಿಕವಾಗಿ ಆಶೀರ್ವಾದಿಸಿದ್ದಾನೆ. ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವವು. ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 33 ವಚನದಲ್ಲಿ ಈ ರೀತಿ ಬರೆಯಲ್ಪಟ್ಟಿದೆ. ದೇವರು ತನ್ನ ವಾಗ್ದಾನಗಳಲ್ಲಿ ನಂಬಿಗಸ್ತನಾಗಿದ್ದಾನೆ. ಆದರೆ ನಾವು ದೀನತೆಯನ್ನು ಕಾಪಾಡಿಕೊಳ್ಳಬೇಕು. ಸ್ನಾನಿಕನಾದ ಯೋಹಾನನಂತೆ ನಾವು ಆತನು ವೃದ್ಧಿಯಾಗಬೇಕು, ನಾನು ಕಡಿಮೆಯಾಗಬೇಕು ಎಂದು ಹೇಳೋಣ. ಯೋಹಾನ 3:30. ನಮ್ಮ ಜೀವಿತದಲ್ಲಿ ಹೆಮ್ಮೆಯು ಪ್ರವೇಶಿಸುವುದಾದರೆ ದೇವರು ನಮ್ಮನ್ನು ಕಾಪಾಡಲು ಸಾಧ್ಯವಿಲ್ಲ. ಆತನು ಅಹಂಕಾರಿಗಳನ್ನು ಎದುರಿಸುತ್ತಾನೆ ಮತ್ತು ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ. 1 ಪೇತ್ರ 5:5. ದೇವರು ಪಾಪಿಗಳನ್ನು, ಕುಡುಕರನ್ನು, ಕಳ್ಳರನ್ನು, ವ್ಯಭಿಚಾರಿಗಳನ್ನು ಎದುರಿಸುವುದಿಲ್ಲ. ದೇವರು ಅವರನ್ನು ಪ್ರೀತಿಸುತ್ತಾನೆ, ಆದರೆ ಅವರ ಗುಣವನ್ನು ಹಗೆ ಮಾಡುತ್ತಾನೆ. ಆತನು ಗರ್ವವನ್ನು ದ್ವೇಷಿಸಿ ದುರಹಂಕಾರದ ವ್ಯಕ್ತಿಯನ್ನು ಎದುರಿಸುತ್ತಾನೆ. ಅಹಂಕಾರವು ನಮ್ಮ ಜೀವಿತದಲ್ಲಿ ಪ್ರವೇಶ ಮಾಡಿದಾಗ ನಾವು ದೇವರಿಗೆ ಸಲ್ಲಿಸಬೇಕಾದ ಘನ ಮತ್ತು ಮಾನವನ್ನು ಆತನಿಗೆ ಸಲ್ಲಿಸುವುದಿಲ್ಲ. ನಾವು ದೇವರನ್ನು ಮಹಿಮೆಪಡಿಸುವುದಿಲ್ಲ. ದೇವರ ಕೃಪೆಯಿಲ್ಲದೆ ನಾವು ಜಯಜೀವಿತವನ್ನು ಮಾಡಲು ಸಾಧ್ಯವಿಲ್ಲ. ಈ ಕೃಪೆಯು ನಮ್ಮನ್ನು ಅಂತ್ಯದವರೆಗೂ ನಡೆಸಿಕೊಂಡು ಹೋಗುವಂಥದ್ದಾಗಿದೆ. ನಮ್ಮ ಜೀವಿತದಲ್ಲಿ ಆತನ ಸಮೃದ್ಧಿಯಾದ ಕೃಪೆಯನ್ನು ಹೊಂದಿಕೊಳ್ಳುವುದಕ್ಕಾಗಿ ನಾವು ನಮ್ಮ ದೀನತೆಯನ್ನು ಕಾಪಾಡಿಕೊಳ್ಳಬೇಕು.
ಪರಲೋಕದಲ್ಲಿ ಯೇಸು ಎಲ್ಲರಿಗಿಂತ ಹೆಚ್ಚಿನವನಾಗಿದ್ದಾನೆ. ಇದಕ್ಕೆ ಕಾರಣ ಆತನು ಮಾಡಿದ ಅದ್ಭುತ ಕಾರ್ಯ ಮತ್ತು ಮಹತ್ಕಾರ್ಯಗಳಲ್ಲ, ಆದರೆ ಆತನು ತನ್ನನ್ನು ಶಿಲುಬೆಯ ಮರಣವನ್ನು ಹೊಂದುವಷ್ಟರ ಮಟ್ಟಿಗೆ ತಗ್ಗಿಸಿಕೊಂಡನು ಮತ್ತು ತಂದೆಯಾದ ದೇವರು ಪರಲೋಕದಿಂದ ಅತ್ಯುನ್ನತ ಸ್ಥಾನಕ್ಕೆ ಆತನನ್ನು ಏರಿಸಿದನು. ಫಿಲಿಪ್ಪಿ 2ನೇ ಅಧ್ಯಾಯ 5-9 ವಚನಗಳಲ್ಲಿ ನಾವು ಓದುತ್ತೇವೆ. ಆತನು ತನ್ನನ್ನು ತಾನೇ ಮೇಲಕ್ಕೆ ಏರಿಸಿಕೊಳ್ಳಲಿಲ್ಲ, ಆದರೆ ತಂದೆ ಆತನನ್ನು ಏರಿಸಿದನು. ಈ ದೀನತೆಯು ಆತ್ಮಿಕ ಜೀವಿತದ ಆಭರಣಗಳಿಗೆ ಕೂಡ ಸೂಚಿತವಾಗಿದೆ. ಪರಿಶುದ್ಧತೆ, ಸಾತ್ವಿಕತೆ, ಪ್ರೀತಿ, ಕರುಣೆ ಮುಂತಾದವುಗಳ ಸೌಂದರ್ಯವಾಗಿದೆ. ಈ ಪ್ರಪಂಚದ ತೋರಿಕೆ ಅಥವಾ ರೀತಿ ನೀತಿಗಳ ಮೂಲಕ ತನ್ನ ಸುಖಾನುಭವಗಳ ದಾಹವನ್ನು ತೀರಿಸಿಕೊಳ್ಳಲು ಮನುಷ್ಯನು ಪ್ರಯತ್ನಿಸುತ್ತಿದ್ದಾನೆ. ಪ್ರಪಂಚದ ಈ ತೋರಿಕೆಗಳೆಲ್ಲ ಗತಿಸಿ ಹೋಗುತ್ತವೆ. ನಮ್ಮ ರಕ್ಷಣೆಗೆ ಮುಂಚೆ ನಮ್ಮ ಇಷ್ಟಕ್ಕೆ ತಕ್ಕಂತೆ ನಾವು ನಡೆಯುತ್ತಿದ್ದೆವು. ಸಂತ ಪೇತ್ರನು, ನೀವು ಮುಂಚೆ ಅಜ್ಞಾನಿಗಳಾಗಿದ್ದಾಗ ನಿಮಗಿದ್ದ ದುರಾಶೆಯನ್ನು ಅನುಸರಿಸಿ ನಡೆಯುವವರಾಗಿರದೆ ನೀವು ವಿಧೇಯರಾಗಿ ತಕ್ಕಂತೆ ನಿಮ್ಮ ಎಲ್ಲ ನಡವಳಿಕೆಯಲ್ಲಿ ಪರಿಶುದ್ಧರಾಗಿರಿ ಎಂದು ಹೇಳಿದ್ದಾನೆ. 1 ಪೇತ್ರ 1ನೇ ಅಧ್ಯಾಯ 14ನೇ ವಚನದಲ್ಲಿ. ನಮ್ಮ ದೇಹವು ಯೇಸುಕ್ರಿಸ್ತನ ರಕ್ತದಿಂದ ಕೊಳ್ಳಲ್ಪಟ್ಟಿದೆ. ಅದು ದೈವಿಕ ಸ್ವಭಾವದಿಂದಲೂ ದೇವರ ಚಿತ್ತವನ್ನು ಮಾಡುವುದರಿಂದಲೂ ಅಲಂಕರಿಸಲ್ಪಡಬೇಕು. ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನಿಮ್ಮ ದೇಹಗಳನ್ನು ಸಜೀವ ಯಜ್ಞವಾಗಿ ಅರ್ಪಿಸಿರಿ ಎಂದು ರೋಮ 12:1-2 ವಚನಗಳಲ್ಲಿ ನಾವು ನೋಡುತ್ತೇವೆ. ನಾವು ನಮ್ಮ ದೇಹವನ್ನು ಸಜೀವ ಯಜ್ಞವಾಗಿ ಸಮರ್ಪಿಸಿದಾಗ ಆತನ ಬರುವಿಕೆಯಲ್ಲಿ ಅದು ಮಹಿಮೆಯುಳ್ಳ ದೇಹವಾಗಿ ರೂಪಾಂತರಗೊಳ್ಳುತ್ತದೆ. ಆದ್ದರಿಂದ ನಾವು ದೀನತೆಯುಳ್ಳವರಾಗಿರಬೇಕು. ದೀನತೆ ಎಂಬ ಆಭರಣವನ್ನು ಧರಿಸಿಕೊಳ್ಳಬೇಕು.